ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಗೈಸ್, ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡ್ನ ಒಂದು ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ನಿಮಗೊಂದು ಬಿಗ್ ಅಪ್ಡೇಟ್ ಆದರೆ ಬಂದಿದೆ. ರೇಷನ್ ಕಾರ್ಡ್ಗೆ ಬಿಡೋದಕ್ಕೆ ಒಂದು ಟೈಮ್ ಆದರೆ ನಿಮಗೆ ಒಂದು ಸ್ಕೆಡ್ಯೂಲ್ಡ್ ಆದ್ರೆ ಗೊತ್ತಾಗಿದೆ, ಸ್ಕೆಡ್ಯೂಲ್ಡ್ ಟೈಮ್. ಅದನ್ನು ನಿಮಗೆ ಯಾವಾಗ ಅಂತ ಹೇಳ್ತೀನಿ. ನೀವೇನಾದರೂ ಫಸ್ಟೇ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಫಸ್ಟು ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂಸ್ಲಿ ನೋಡ್ತಾ ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಬನ್ನಿ ಫ್ರೆಂಡ್ಸ್, ವೀಡಿಯೋ ಆದರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನಿಮಗೆ ಫಸ್ಟ್ ಆಫ್ ಆಲ್ ಮೊದಲು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ನೀವೇನಾದರೂ ರೇಷನ್ ಕಾರ್ಡ್ನ ತಿದ್ದುಪಡಿ ಅಥವಾ ಡಿಲೀಟು ಮತ್ತು ಒಬ್ಬರನ್ನ ಏನಾದರೂ ಸೇರಿಸ್ಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಫಸ್ಟು ಈ ವಿಡಿಯೋನ ಫಸ್ಟು ಕ್ಲಿಯರ್ ಕಟ್ಟಾಗಿ ಕೇಳಿಸ್ಕೊಳ್ಳಿ. ಏಕೆ ಅಂತಂದರೆ ಇವಾಗ ಪ್ರೆಸೆಂಟಾಗಿ ನಡೀತಾ ಇರೋದು ರೇಷನ್ ಕಾರ್ಡ್ನ ಸೇರ್ಪಡೆಗೆ ಇದೆ. ಡಿಲೀಟ್ ಮಾಡಿಸೋದಕ್ಕೆ ಮತ್ತು ಸೇರ್ಪಡೆಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಯಾರ್ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಈಗಲೇ ಹೋಗಿ ಮಾಡಿಸ್ಕೊಳ್ಳಿ, ಓಕೆನಾ? ಹೊಸ್ದಾಗಿ ಯಾರ್ಯಾರು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀರಲ್ಲ ನೋಡಿ, ಅಂಥವ್ರಿಗೆ ಇವಾಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮುಂದಿನ ತಿಂಗಳು ಇಂದ ನಿಮಗೆ ಹೊಸ ರೇಷನ್ ಕಾರ್ಡ್ನ ಅಪ್ಲೈ ಮಾಡೋದಕ್ಕೆ ಆದರೂ ಸಹ ಬಿಡ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ತೀನಿ ಬಿಟ್ಟಾಗ. ಸದ್ಯಕ್ಕೆ ನಿಮಗೆ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ನಾನು ನಿಮಗೆ ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ. ಫಸ್ಟು ಹೋಗಿ ಇವಾಗಲೇ ಡಾಕ್ಯುಮೆಂಟ್ಸ್ಗೆಲ್ಲ ರೆಡಿ ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಯಾವಾಗ ಏನೇನು ತೊಗೊಂಡು ಹೋಗಬೇಕು ಅಂತ ಹಳೆ ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ. ಹೋಗಿ ಒಂದು ಸಲ ಚೆಕಪ್ ಮಾಡಿ ಆ ವಿಡಿಯೋ ಕೂಡ ನೋಡ್ಕೊಳ್ಳಿ. ಮುಂದಿನ ಸಲ ಮಿಸ್ ಮಾಡ್ದೇ ರೇಷನ್ ಕಾರ್ಡ್ಗೆ ಮುಂದಿನ ತಿಂಗಳು ಆಗಸ್ಟ್ರಿಂದ ಬಿಡ್ತಾರೆ ಹಿಡ್ದಂಗೆ, ಓಕೆನಾ ಗೈಸ್? ಹೋಗಿ ಹೊಸ್ದಾಗಿ ಅಪ್ಲೈ ಮಾಡ್ಕೊಳ್ಳಿ. ಇಷ್ಟೇ ಇವತ್ತಿನ ಈ ವಿಡಿಯೋ. ಇನ್ಫಾರ್ಮೇಷನ್ ಇಷ್ಟ ಆಗಿತ್ತು ಅಂದರೆ ನೆಕ್ಸ್ಟು ಯಾವಾಗ ಬಿಡ್ತಾರೆ ಅನ್ನೋದು ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಮಿಸ್ ಮಾಡ್ದಂಗೆ ನೋಟಿಫಿಕೇಷನಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ದುಡ್ಡು ಬರಲ್ಲ, ಬಟ್ ಇದು ನೀವು ಶೇರ್ ಮಾಡೋದ್ರಿಂದ, ಶೇರ್ ಮಾಡಿದ್ರೆ ಎಷ್ಟು ಜನಕ್ಕೆ ರೆಫರ್ ಆಗುತ್ತೆ, ಹಂಗೆ ಲೈಕ್ ಮಾಡಿದ್ರು ಕೂಡ ತುಂಬ ಜನಕ್ಕೆ ರೆಫರ್ ಆಗುತ್ತೆ. ಒಂದು ಸಲ ಲೈಕ್ ಮಾಡಿ. Love you all, take care, bye friend.